ಉತ್ತಮ ಸಂಸದನಾಗಲು ದೇಶದ ಸ್ಥಿತಿಗತಿ, ವಿದೇಶಿ ಪಾಲಿಸಿ, ಆರ್ಥಿಕತೆ ಬಗ್ಗೆ ಜ್ಞಾನ, ವಿದ್ಯಾಭ್ಯಾಸ ಹಾಗೂ ಭ್ರಷ್ಟಾಚಾರ ರಹಿತ ವ್ಯಕ್ತಿಯಾಗಿರಬೇಕು. ಇವೆಲ್ಲ ಅರ್ಹತೆಗಳು ನನ್ನಲ್ಲಿದ್ದು ಈ ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಲು ಸಿದ್ಧ ಇದ್ದೇನೆ ಎಂದು ಕಾಂಗ್ರೆಸ್ ಹಿರಿಯ ಮುಖಂಡ ಬಸವರಾಜ್ ಬುಳ್ಳ ಹೇಳಿದ್ದಾರೆ. ತಾಲೂಕಿನ ಮನ್ನಾಎಖೇಳಿ ಬಳಿ ಮಾತನಾಡಿದ ಬುಳ್ಳ ಅವರು, ಈಗಿನ ಸಂಸದ ಭಗವಂತ ಖೂಬಾ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಟೀಕಿಸಿದರು. ಕಳೆದ 47 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದೇನೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಕೆಎಸ್ಆರ್ಟಿಸಿ ಚೇರ್ಮನ್ ಹಾಗೂ ವಿವಿಧ ಮೋರ್ಚಾಗಳಲ್ಲಿ ಪ್ರಾಮಾಣಿಕವಾಗಿ ದುಡಿದಿದ್ದೇನೆ. ನನ್ನ ಸೇವೆಯನ್ನು ಗುರುತಿಸಿ ಪಕ್ಷ ಈ ಬಾರಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಅವಕಾಶ ನೀಡಬೇಕು ಎಂದರು.
ತಮ್ಮೆಲ್ಲರಿಗೂ ಗೊತ್ತಿದೆ, ಹಳೆಯ ಪರಿಚಯದವ. ಈಗ ನಾನು ಬರ್ತಕ್ಕಂಥ ಲೋಕಸಭೆಗೆ ಕಾಂಗ್ರೆಸ್ಸಿನ ಪ್ರಬಲ ಆಕಾಂಕ್ಷಿಯಾಗಿ ಹೋರಾಟವನ್ನು ನಡೆಸ್ತಾ ಇದ್ದೀನಿ. ಯಾಕೆ ನಡೆಸ್ತಾ ಇದ್ದೀನಪ್ಪ ಅಂದರೆ, ಈಗಿದ್ದ ಸಂಸದ ಕೇಂದ್ರ ಮಂತ್ರಿ ಭಗವಂತ ಖೂಬಾ, BJP ಸರ್ಕಾರ ಯಾವ ಬೀದರ್ನಲ್ಲಿ ಒಂದು ಬೀದರ್ ಅಭಿವೃದ್ಧಿ ಆಗ್ತಕ್ಕಂತಹ ಕೆಲಸಗಳು ಮಾಡಿಲ್ಲ. ಅಭಿವೃದ್ಧಿ ಅಂದರೆ ಆರ್ಥಿಕ ಅಭಿವೃದ್ಧಿ ಆಗಬೇಕಾದ್ರೆ ಒಂದು ಯಾವುದಾದ್ರೂ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟು ಅಥವಾ ದೊಡ್ಡ ಒಂದು ಉದ್ಯೋಗ ಕಾರ್ಖಾನೆ ಇವೇನಾದರೂ ಆದ್ರೆ ಮಾತ್ರ ಒಂದು ಚಟುವಟಿಕೆ, ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಅಂಥ ಯಾವ ಕೆಲಸನೂ ಅವ್ರು.